ನಗರದ ನಾಗದೇವತೆಗೆ ಶ್ರೇಷ್ಠ ಪೂಜೆ ಸಲ್ಲಿಸುವ ಮೂಲಕ Nagara Panchami ಹಬ್ಬವನ್ನು ಸಡಗರ ಸಂಭ್ರಮದಿಂದ ಮಂಗಳವಾರ ಆಚರಿಸಲಾಯಿತು. ಶ್ರಾವಣ ಮಾಸದ ಮೊದಲ ಹಬ್ಬವಾದ Nagara Panchami ಹಬ್ಬವನ್ನು ಸ್ವಾಗತಿಸಿದ್ರು. ಮನೆ ಹಾಗೂ ವಿವಿಧ ದೇವಸ್ಥಾನಗಳಲ್ಲಿ ಪ್ರತಿಷ್ಠಾಪಿಸಿರುವ ನಾಗದೇವತೆಗಳ ಮೂರ್ತಿ, ಹುತ್ತಗಳು ಹಾಗೂ ಹಬ್ಬದ ನಿಮಿತ್ತ ಮನೆಯಲ್ಲಿಟ್ಟಿದ್ದ ಮಣ್ಣಿನ ನಾಗರದೇವರಿಗೆ ಮನೆ ಮಂದಿ ಸೇರಿ ಹಾಲೆರೆದು ಶ್ರದ್ಧಾ ಭಕ್ತಿಯಿಂದ ಪೂಜೆ ಸಲ್ಲಿಸಿದ್ರು. ತರಹೇವಾರಿ ಉಂಡಿ ಸವಿದು ಸಂಭ್ರಮಿಸಿದ್ರು. ಇಲ್ಲಿನ ಶಿವಾಜಿನಗರ, ಸದಾಶಿವನಗರ, ವಡಗಾವಿ, ಕಾಕತಿ, ಮಾಂತೇಶ್ ನಗರ, ಕಣಬರ್ಗಿ ಸೇರಿದಂತೆ ವಿವಿಧೆಡೆ ಶಿವನ ದೇವಾಲಯ ಸೇರಿದಂತೆ ಇತರರ ದೇವಸ್ಥಾನದ ಆವರಣದಲ್ಲಿನ ನಾಗಮೂರ್ತಿಗಳಿಗೆ ಮಹಿಳೆಯರು ಸಾಮೂಹಿಕವಾಗಿ ಪೂಜೆ ಸಲ್ಲಿಸಿ ಹಾಲು ಎರೆದ್ರು.
ಇವತ್ತಿನ ಶ್ರೀ ಕಪಿಲೇಶ್ವರ ಮಹಾದೇವ ದೇವಸ್ಥಾನದಲ್ಲಿ ಇವತ್ತಿನ ದಿನ ಇವತ್ತು Nagara Panchami ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೆಳಿಗ್ಗೆ ಹೊತ್ತಿಂದ ನಾಗದೇವರಿಗೆ ಪಂಚಾಮೃತ ಅಭಿಷೇಕ ಮತ್ತು ಮಂಗಳಾರತಿ ಎಲ್ಲ ಆಗ್ತಾಯಿದೆ. ಈಗ ದೇವರದ್ದು ದರ್ಶನವನ್ನು ಪಡಿತಾ ಇದ್ದಾರೆ ಭಕ್ತರು ಎಲ್ಲ. ಹಾಗೆ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಮತ್ತು ಸುಖ ಕ್ಷೇಮ ಎಲ್ಲರಿಗೂ ಪ್ರಾಪ್ತರಾಗಲಿ. ಮತ್ತು ಎಲ್ಲರಿಗೆ ಮತ್ತು ನೀವು ಏನು ಸಂಕಲ್ಪವನ್ನು ಮಾಡ್ತಾ ಇದ್ದೀರಾ, ಎಲ್ಲ ಯಾವುದನ್ನು ಸಂಕಲ್ಪವನ್ನು ಮಾಡ್ತಾ ಇದ್ದೀರಾ, ಅದು ಮದುವೆಗೋಸ್ಕರ ಆಗಲಿ ಯಾವುದಕ್ಕೋಸ್ಕರ ಆಗಲಿ, ಅದು ಎಲ್ಲ ನಿವಾರಣೆಗೋಸ್ಕರ ಎಲ್ಲ ನಿವಾರಣೆ ಆಗಲಿ ಅಂತ ದೇವರ ಹತ್ರವನ್ನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಇದೇ ರೀತಿ ಗ್ರಾಮೀಣ ಭಾಗದಲ್ಲಿಯೂ ಗ್ರಾಮ ಪ್ರಮುಖ ಸ್ಥಳಗಳಲ್ಲಿ ನಾಗಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಸಾರ್ವಜನಿಕರು ಸಾಮೂಹಿಕವಾಗಿ ಹಾಲು ಎರೆದು ಭಕ್ತಿ ಸಮರ್ಪಿಸಿದ್ರು. Sankalp Shinde, KMM Kannada news, Belagavi.